ಪ್ರೀತಿಯ ಅಪ್ಪ, ನಿಮ್ಗಿವತ್ತು thanks ಹೇಳಬೇಕು ಅನ್ನಿಸ್ತಾ ಇದೆ. ಹಾಗೆ ನೋಡಿದ್ರೆ ನಿಮ್ಮ ಬಳಿ ಯಾವಾಗ್ಲೂ ಕೇಳಿ ಪಡ್ಕೊಂಡಿದ್ದೇ ಹೆಚ್ಚು, ಮರಳಿ thanks ಹೇಳಿದ್ದೇ ಕಮ್ಮಿ. ನನಗೂ ಗೊತ್ತು ನಿಮ್ಗದು ಬೇಕಾಗಿಲ್ಲ ಅಂತ. ತಂದೆಯ ವ್ಯಕ್ತಿತ್ವ ಮಗಳಿಗೆ ಜಗತ್ತಿನ ಎಲ್ಲ ಗಂಡಸರ ಕುರಿತು ಅಭಿಪ್ರಾಯ ಮೂಡಿಸುತ್ತೆ ಅಂತಾರೆ. Thanks ಅಪ್ಪ, ನನಗೆ ಸದಭಿಪ್ರಾಯ ಮೂಡಿಸಿದ್ದಕ್ಕೆ. Thanks ಅಪ್ಪ, ಕುಟುಂಬದ ಜವಾಬ್ದಾರಿಗಳಿಂದ ನೀವೆಂದೂ ವಿಮುಖರಾಗಲಿಲ್ಲ. ದುಶ್ಚಟಗಳು ಇಲ್ಲದೆ ಇರೋದೇ ಮಕ್ಕಳಿಗೆ ನೀಡುವ ಕಾಣಿಕೆ ಅನ್ನೋದಾದ್ರೆ ನೀವು ದೊಡ್ಡ ಕಾಣಿಕೆ. Thanks ಅಪ್ಪ, ನನಗೆ ನೋವಾದಾಗ ಅಮ್ಮ ಎಂದು ಕಿರುಚಿದ್ರೂ ಓಡಿ ಬರೋದು ನೀವೇ ಮೊದಲು. Thanks ಅಪ್ಪ, ಅಮ್ಮ ಹೊಟ್ಟೆಯಲ್ಲಿ ಹೊತ್ತು ಹೆತ್ತಿದ್ರೂ ನೀವು ನನ್ನನ್ನ ಸದಾ ತಲೆಯಲ್ಲಿ ಹೊತ್ತು ತಿರುಗ್ತೀರಾ ಎಂದು ನನಗೆ ಗೊತ್ತು. Thanks ಅಪ್ಪ, ಮಗಳನ್ನ ಮಗನ ಹಾಗೆ ಬೆಳೆಸಿದ್ದೀನಿ ಅಂತ ನೀವು ಎಂದೂ ಹೇಳಲೇ ಇಲ್ಲ. ಬದಲಿಗೆ ನಾನು ಮಗಳಾಗಿರೋದಕ್ಕೆ ಸಂಭ್ರಮ ಪಟ್ಟವರು ನೀವು. Thanks ಅಪ್ಪ, ಇತರರ ಎದುರಲ್ಲಿ ಸದಾ ಹೆಮ್ಮೆಯಿಂದ ನನ್ನ ಮಗಳು ಎಂದು ಪರಿಚಯ ಮಾಡ್ತೀರಲ್ಲ, ಆ ಕ್ಷಣದಲ್ಲಿ ನನಗೆ ಪ್ರತಿ ಜನ್ಮದಲ್ಲೂ ನಿಮ್ಮ ಮಗಳಾಗೆ ಹುಟ್ಟಬೇಕು ಅನ್ಸುತ್ತೆ. ಆಟ ಆಡುವಾಗ, ಕೋಪಗೊಂಡಾಗ, ಕೋಳಿ ಜಗಳ ಆದಾಗ ಸಾವಿರ ಸಲ ನಿಮ್ಗೆ "I hate you" ಅಂದಿದ್ದೀನಿ. ಆದ್ರೆ ಇವತ್ತು ಮನ್ಸಾರೆ ಹೇಳ್ತೀನಿ ಕೇಳಿ, I love you ಅಪ್ಪ. Thank you so much. ಅಪ್ಪಂದಿರ ದಿನದ ಪ್ರೀತಿಯ ಶುಭಾಶಯಗಳು ನಿಮ್ಗೆ.